ಇವ್ರ ಫಿಲಮ್ಸ್ನ ಜನನೇ ಎರಡು ವಿಭಾಗ ಮಾಡಿದ್ದಾರೆ. ಒಂದು ಇವ್ರು ಬೇರೆಯವ್ರ ಡೈರೆಕ್ಷನಲ್ಲಿ ನಟಿಸಿರೋ ಚಿತ್ರ, ಇನ್ನೊಂದು ಇವರ ಡೈರೆಕ್ಷನಲ್ಲಿ ಬಂದಿರೋ ಚಿತ್ರ. ಬೇರೆಯವ್ರ ಡೈರೆಕ್ಷನಲ್ಲಿ ಚಿತ್ರ ಬಂದಿರೋ ರಿಲೀಸ್ ಆಯ್ತಾ ಅಂತ ಜನ ಕೇಳಿದ್ರೆ, ಇವ್ರು ಡೈರೆಕ್ಷನ್ ಮಾಡ್ತಿರೋ ಚಿತ್ರಕ್ಕೆ ಜನ ಕಾಯ್ಕೊಂಡು ಕೂತ್ಕೊಳ್ಳೋ ಇದ್ದಾರೆ. ಸೊ ಇವ್ರ ಡೈರೆಕ್ಷನಲ್ಲಿ ಬರ್ತಿರೋ ಯು ಐ ಚಿತ್ರ ಎರಡನೇ ಸಾಲಿನಲ್ಲಿ ಬರುತ್ತೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರಮೋದ್. ಇವತ್ತು ನಾವು ಉಪ್ಪಿ ನಿರ್ದೇಶನದ ಯು ಐ ಚಿತ್ರದ ವಾರ್ನರ್ ವಿಡಿಯೋ ರಿವ್ಯೂ ಮಾಡಲು ನಿಮ್ಮ ಮುಂದೆ ಬಂದಿದ್ದೀವಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಸೊ ಉಪ್ಪಿಯವರು ಇದನ್ನು ಯಾಕೆ ಟೀಸರ್ ಅಥವಾ ಟ್ರೈಲರ್ ಅಂತ ಹೆಸರು ಕೊಟ್ಟಿಲ್ಲ ಅನ್ನೋದಕ್ಕೆ ನಿಮಗೆ ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ಗೊತ್ತಾಗುತ್ತೆ. ಯಾಕಂದರೆ ಈ ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ಬರೋ lines the world leaders gifted you and I ಅಂದರೆ ಪ್ರಪಂಚದ ನಾಯಕರು ನಮಗೆ ಮತ್ತು ನಿಮಗೆ ಗಿಫ್ಟ್ ರೂಪದಲ್ಲಿ ಕೊಟ್ಟಿರೋ ಗ್ಲೋಬಲ್ ವಾರ್ಮಿಂಗ್ ಅಂದರೆ ಜಾಗತಿಕ ತಾಪಮಾನ, ಕೋವಿಡ್, ಇನ್ಫ್ಲೇಷನ್ ಅಂದರೆ ಹಣದುಬ್ಬರ, ಎ ಐ ಕೃತಕ ಬುದ್ಧಿಮತ್ತೆ ಮತ್ತು ನಿರುದ್ಯೋಗ, ಯುದ್ಧ. ಸೊ ಇವೆಲ್ಲ ಕೊಡುಗೆಗಳಿಂದ ನಮ್ಮ ಭೂಮಿ ಎರಡು ಸಾವಿರದ ನಲ್ವತ್ತರಲ್ಲಿ ಹೇಗಿರ್ಬೋದು ಅನ್ನೋದು ಉಪ್ಪಿಯವರು ತೋರ್ಸೋಕ್ಕೆ ಹೊರಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸಾಧು ಕೋಕಿಲ ಅವ್ರನ್ನ ಸಾಯಿಸೋ ಮುಖಾಂತರ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಡೀ ಪ್ರದೇಶ ಸರ್ವನಾಶ ಆಗಿರೋ ಸೀನ್ ಕ್ಲೋಸಪ್ಪಿಂದ ವೈಟ್ ಶಾಟ್ನಲ್ಲಿ ತೋರಿಸಿದ್ದು ತುಂಬ ಇಷ್ಟ ಆಯಿತು. ಮತ್ತು ಒಂದು ಬಾಳೆಹಣ್ಣಿಗೆ ಜನ ಪರದಾಡೋದನ್ನ ತೋರಿಸಿದ್ದಾರೆ. ಇದರ ಅರ್ಥ ಮನುಷ್ಯ ತಿನ್ನೋದಕ್ಕೆ ಈ ಭೂಮಿ ಮೇಲೆ ಇವಾಗಲೂ ಕಷ್ಟಪಡ್ತಾನೆ, ಆವಾಗಲೂ ಕಷ್ಟಪಡ್ತಾನೆ ಅನ್ನೋದು ಹೇಳೋಕ್ಕೆ ಹೊರಟಿದ್ದಾರೆ ಅನಿಸುತ್ತೆ. ಗಾಡಿಯಿಂದ ಕೊಡೋ ಊಟ ಮತ್ತು ಮೊಬೈಲ್ಗೆ ಜನ ಮುಗಿಬೀಳೋದು ನೋಡ್ತಿದ್ರೆ ಕೆಲವು ಜನ ಟೆಕ್ನಾಲಜಿ ಹಿಂದೆ ಹೇಗೆ ಓಡ್ತಾ ಇದ್ದಾರೆ ಅಂತ ಸಿಂಬಾಲಿಕ್ಕಾಗಿ ಚೆನ್ನಾಗಿ ಹೇಳಿದ್ದಾರೆ. ಜಾತಿ ಧರ್ಮ ಅನ್ನೋದು ಎಷ್ಟು ಕೀಳ್ಮಟ್ಟಕ್ಕೆ ಹೋಗುತ್ತೆ ಅಂತ ಜನ ತಮ್ಮ ತಮ್ಮ ಮಕ್ಕಳಿಗೆ ಬರೆ ಹಾಕೋ ಮಟ್ಟಕ್ಕೆ ಇಳಿತಾರೆ ಅನ್ನೋದು ಈ ದೇಶದಲ್ಲಿ ಜಾತಿ ಧರ್ಮ ಅಂತ ಓಡಾಡೋ ಜನಕ್ಕೆ ಕನ್ನಡಿ ಹಿಡ್ದಂಗಿದೆ. ಇನ್ನು ನಾವು ಅನ್ಯ ಗ್ರಹಕ್ಕೆ ಹೋಗಿದ್ರು ಸಹ ಜನ ಶೌಚಗುಂಡಿಲಿ ಬಿದ್ದು ಸಾಯೋದು ಮಾತ್ರ ನಿಂತಿಲ್ಲ ಅನ್ನೋದು ಮೆಟಫಾರ್ಮಿಕ್ ಆಗಿ ಚೆನ್ನಾಗಿ ತೋರಿಸಿದ್ದಾರೆ. ಜನ ಇಲ್ಲಿ ನಿರುದ್ಯೋಗ ತಾಂಡವಾಡ್ತಿದ್ರು ಕ್ರಿಕೆಟು ಚಿನ್ನು ಬಿಟ್ಟಿಲ್ಲ ಅಂಥದ್ದು ಚೆನ್ನಾಗಿ ತೋರಿಸಿದ್ದಾರೆ. ಹಾಳೋಗಿರೋ ಜೀವನನ ನೆನೆಸ್ಕೊಳ್ಳದೆ ದೇಶದ ಭದ್ರತೆ ಚೆನ್ನಾಗಿದೆ, ನಾವು ಸೇಫ್ ಹ್ಯಾಂಡ್ಸ್ನಲ್ಲಿ ಇದ್ದೀವಿ ಅನ್ನೋ ದೃಶ್ಯ ತುಂಬ ಯೋಚನೆ ಮಾಡಿಸುತ್ತೆ. ವಿಡಿಯೋ ಕೊನೆಯದಾಗಿ ಉಪ್ಪಿ ಅವರ ಎಂಟ್ರಿ ಒಳ್ಳೆ ಡಿಕ್ಟೇಟರ್ ಫೀಲ್ ಕೊಡುತ್ತೆ. ಈ ಜನಗಳನ್ನ ಅವರೇ ಕಂಟ್ರೋಲ್ ಮಾಡ್ತವ್ರೆ ಅಥವಾ ಸುಂದರವಾದ ಪ್ರಪಂಚನ ಜಾತಿ ಧರ್ಮ ಅಂತ ಹೊಡೆದಾಡ್ಕೊಂಡು ಹಾಳು ಮಾಡ್ಕೊಂಡಿರೋರಿಗೆ ಶಿಕ್ಷೆ ಕೊಡೋಕ್ಕೆ ಅಂತಲೇ ಉಪ್ಪಿ ಅವರ ರೋಲ್ ಇದೆಯಾ ಅನ್ನೋದು ನಮಗೆ ಚಿತ್ರ ನೋಡಿದ ಮೇಲೆ ಗೊತ್ತಾಗುತ್ತೆ. ಯಾಕಂದರೆ ಇದಕ್ಕಿಂತ ಮುಂಚೆ ರಿಲೀಸ್ ಮಾಡಿದ ವಿಡಿಯೋ ತುಂಬ ಕಲರ್ಫುಲ್ಲಾಗಿ ಎಲ್ಲ ಜನಾಂಗದ ಜನ ವಾಸ ಮಾಡ್ತಿದ್ದ ಜಾಗ ನಾವು ನೋಡ್ಬೋದು. ಕೊನೆಯದಾಗಿ ಸ್ಟಾರ್ಟಿಂಗ್ನಲ್ಲಿ ಉಪ್ಪಿಯವರು ಸಾಧು ಕೋಕಿಲನ ಸಾಯಿಸ್ತಾರೆ. ಮೋಸ್ಟ್ಲಿ ಅವರು ಜನಕ್ಕೆ ಸುಳ್ಳು ಸುಳ್ಳು ವಿಷಯ ಹಬ್ಸ್ತಿದ್ರು ಅಂತ ಅನಿಸುತ್ತೆ. ಯಾಕಂದರೆ ಸಾಧು ಅವ್ರನ್ನ ಮೊದಲು ರಿಲೀಸ್ ಮಾಡಿದ ವಿಡಿಯೋಲಿ ಮೀಡಿಯಾ ರೆಪ್ರೆಸೆಂಟೇಟಿವ್ ಥರ ತೋರಿಸಿದ್ರು.
ಉಪ್ಪಿಯವರು ಬಹುಶಃ ಇದೇ ಮೊದಲ ಸಲ ಅನಿಸುತ್ತೆ ಫ್ರೆಂಡ್ಸ್ ಜನರಿಗೆ ಡೈರೆಕ್ಟಾಗಿ ವಿಷಯ ಹೇಳಿರೋದು ಅಂತ ನನ್ನ ಅನಿಸಿಕೆ. ನಿಮಗೂ ಹೀಗೆ ಅನಿಸಿದ್ರೆ ಕೆಳಗಡೆ ಕಮೆಂಟ್ನಲ್ಲಿ ತಿಳಿಸಿ. ಇದಲ್ಲದೆ ಉಪ್ಪಿಯವರ ಆಲೋಚನೆನ ಬೇರೆ ಇರ್ಬೋದು, ಯಾಕಂದರೆ ಅವ್ರ ಥಾಟ್ ಪ್ರೊಸೆಸ್ನ ಯಾರೂ ಗೆಸ್ ಮಾಡೋಕ್ಕಾಗಲ್ಲ. ಸೊ ಇಷ್ಟು ನನ್ನ ರಿವ್ಯೂ ಫ್ರೆಂಡ್ಸ್. ರಿವ್ಯೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಲಿ ಮತ್ತೆ ಸಿಗೋಣ. ಧನ್ಯವಾದಗಳು.